17 ವರ್ಷದ ವಿದ್ಯಾರ್ಥಿ ನಾಪತ್ತೆ ಆಗಿರ್ತಕ್ಕಂಥ ಪ್ರಕರಣ ಇಡೀ ರಾಜ್ಯದ ಗಮನವನ್ನ ಸೆಳೆದಿರ್ತಕ್ಕಂಥದ್ದು. ದಿಗಂತನ ನಾಪತ್ತೆ ಪ್ರಕರಣವನ್ನ ಸಂಘ ಪರಿವಾರ bjp ಒಂದು ರಾಜಕೀಯ ರಾಜಕಾರಣವನ್ನ ಮಾಡ್ತಕ್ಕಂಥ ಒಂದು ಸಂದರ್ಭ ಯಾವ ರೀತಿ ಈ ಜಿಲ್ಲೆಯಲ್ಲಿ ಹೊಸತಾದಂತ ಒಂದು ರಾಜಕೀಯ ಚರ್ಚೆಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೇವೆ. ದಿಗಂತ್ ಎಂಬ ಬಾಲಕ ನಾಪತ್ತೆ ಆದಂತಹ ಸಂದರ್ಭದಲ್ಲಿ ಆ ನಾಪತ್ತೆ ಪ್ರಕರಣದ ಬಳಿಕ ಪೊಲೀಸ್ ಇಲಾಖೆಯ ತನಿಖೆಯನ್ನ ಮತ್ತು ಜನರಲ್ಲಿರ್ತಕ್ಕಂಥ ಆತಂಕವನ್ನ ಎರಡನ್ನ ಕೂಡ ದಿಕ್ಕು ತಪ್ಪಿಸುವಂತ ಒಂದು ಪ್ರಯತ್ನವನ್ನ bjp ಸಂಘ ಪರಿವಾರ ದಿಗಂತನ ನಾಪತ್ತೆ ಪ್ರಕರಣದಲ್ಲಿ ಮಾಡಿದೆ ಅನ್ನುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ದಿಗಂತನ ನಾಪತ್ತೆಯ ಸಂದರ್ಭದಲ್ಲಿ ಆ ಒಂದು ಕುಟುಂಬ ಯಾವ ರೀತಿಯಲ್ಲಿ ಆ ಕುಟುಂಬಕ್ಕೆ ನಿಂತು ಧೈರ್ಯ ನೀಡಬೇಕಾದಂತಹ ಜನಪ್ರತಿನಿಧಿಗಳು ಮತ್ತು ಸಮಾಜ ಯಾವ ರೀತಿಯಾಗಿ ಆ ಕುಟುಂಬದ ಜೊತೆಯಲ್ಲಿ ನಿಲ್ಬೇಕಿತ್ತು, ಅದರ ಬದಲಿಗೆ ಆ ಕುಟುಂಬವನ್ನ ಮತ್ತು ಇಡೀ ಸಮಾಜವನ್ನ ದಿಕ್ಕು ತಪ್ಪಿಸುವಂತಹ ರೀತಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು ಸಂಘ ಪರಿವಾರ ಸಂಘಟನೆಗಳು ಮಾಡಿದೆ ಎನ್ನುವುದನ್ನ ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ. ಪರಂಗಿಪೇಟೆಯಲ್ಲಿ ಪ್ರತಿಭಟನೆ ಮಾಡಿದಂತಹ bjp ಸಂಘ ಪರಿವಾರದ ಸಂಘಟನೆಗಳು ಮತ್ತು ಅಲ್ಲಿ ಮಾತಾಡಿರ್ತಕ್ಕಂತಹ ಸಂಘ ಪರಿವಾರದ ಮುಖಂಡರು ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡಿದಂತಹ ಶಾಸಕರುಗಳು ಆಡಿರ್ತಕ್ಕಂತಹ ಮಾತುಗಳು ಖಂಡಿತವಾಗಿ ಕೂಡ ಈ ದೇಶದ ಸಂವಿಧಾನಕ್ಕೆ ಒಂದು ಕಪ್ಪು ಚುಕ್ಕೆ ಆದಂತಹ ರೀತಿಯಲ್ಲಿ ಮಾತಾಡಿದ. ಪರಂಗಿಪೇಟೆಯ ಅಮ್ಮೆಮ್ಮಾರಿನ ಮತ್ತು ಆ ಪರಂಗಿಪೇಟೆಯ ಭಾಗದ ವಿವಿಧ ಪ್ರದೇಶಗಳ ಮುಸ್ಲಿಂ ಸಮುದಾಯವನ್ನ ಇಡೀ ಪ್ರಕರಣದಲ್ಲಿ ಎತ್ತಿ ಕಟ್ಟುವಂತ ಕೆಲಸವನ್ನ ಏನು ಸಂಘ ಪರಿವಾರ ಮತ್ತು bjp ಯ ಶಾಸಕರು ಮಾಡಿದ್ರು. ಆ ಪರಂಗಿಪೇಟೆ ಅಮ್ಮೆಮ್ಮಾರ್ ಸುತ್ತಮುತ್ತಲ ಪ್ರದೇಶ ಅದು ಸಂಪೂರ್ಣವಾಗಿ ಕ್ರಿಮಿನಲ್ಗಳು ವಾಸ ಮಾಡತಕ್ಕಂತ ಪ್ರದೇಶ ಅಂತ ಹೇಳಿ, ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಗಾಂಜಾ ವ್ಯಸನಿಗಳು ಅಂತ ಹೇಳಿದ್ರು. ನಾವು ಈ ರೀತಿಯಾದಂತಹ ಅತ್ಯಂತ ಕೀಳು ಮಟ್ಟದ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂತ ಯಾರು ಹರೀಶ್ ಪೂಂಜಾ ಮತ್ತು ಭರತ್ ಶೆಟ್ಟಿ ಅವರಿಗೆ ನಿಜವಾಗಿಯೂ ಕೂಡ ನೀವು ಶಾಸಕ ಸ್ಥಾನಕ್ಕೆ ನಾಲಾಯಕ್ ಎನ್ನುವುದನ್ನ ಸಾಬೀತು ಮಾಡಿದ್ದೀರಿ. ನಿಮ್ಮ ಕ್ಷೇತ್ರದಲ್ಲಿ ಶಾಸಕ ಭರತ್ ಶೆಟ್ಟಿಯ ಕ್ಷೇತ್ರದಲ್ಲಿ, ಬೆಳ್ತಂಗಡಿ ಶಾಸಕ ಹರೀಶ್ ಪೂಂಜಾ ಕ್ಷೇತ್ರದಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ ಒಂದು ರೇಪ್ ಆದ್ರೆ, ನಿಮ್ಮ ಕ್ಷೇತ್ರದಲ್ಲಿ ಒಂದು ಅಕ್ರಮ ಚಟುವಟಿಕೆ ಆದ್ರೆ ನಿಮ್ಮ ಕ್ಷೇತ್ರವನ್ನ ರೇಪಿಸ್ಟ್ ಕ್ಷೇತ್ರ ಅಂತ ನೀವು ಒಪ್ಕೊಳ್ತೀರಾ ಅನ್ನುವಂಥದ್ದನ್ನ ಪ್ರಶ್ನೆಯನ್ನು ನಾವು ಕೇಳ್ತೀವಿ. ಶಾಸಕ ಭರತ್ ಶೆಟ್ಟಿ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ಗಾಂಜಾ ವ್ಯಸನಿಗಳು ಪತ್ತೆ ಆದ್ರೆ ನಿಮ್ಮ ಕ್ಷೇತ್ರ, ನಿಮ್ಮ ಉತ್ತರ ಕ್ಷೇತ್ರ ಸಂಪೂರ್ಣವಾಗಿ ಗಾಂಜಾ ವ್ಯಸನಿಗಳ ಕ್ಷೇತ್ರ ಅಂತ ನೀವು ಒಪ್ಲಿಕ್ಕೆ ತಯಾರಿದ್ದೀರಾ? ಇವತ್ತು ಕ್ರಿಮಿನಲ್ ಚಟುವಟಿಕೆಗಳನ್ನ, ಯಾವುದಾದ್ರು ಅಪರಾಧವನ್ನ ಒಂದು ಧರ್ಮದ ಮೇಲೆ ಎತ್ತಿ ಕಟ್ಟಿ ಅದನ್ನ ರಾಜಕೀಯಗೊಳಿಸಿ ಇವತ್ತು ಸಮಾಜವನ್ನ ಹತ್ತಿರ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ನಿಮ್ಮ ಲೆವೆಲು, bjp ಶಾಸಕರ ಲೆವೆಲು ಕೇವಲ ಕೋಲಿ ಅಂಕದಷ್ಟಕ್ಕೆ ಮಾತ್ರ. ಕೋಲಿ ಅಂಕದಿಂದ ಆಚೆ ನಿಮ್ಮ ಲೆವೆಲ್ ಇಲ್ಲ, ನಿಮ್ಮ ಕ್ವಾಲಿಟಿ ಕೋಲಿ ಅಂಕಕ್ಕೆ ಸೀಮಿತ ಅನ್ನೋದನ್ನ ನೀವು ಮೊನ್ನೆ ತೋರಿಸಿದ್ರಿ. ಮೊನ್ನೆ ವಿಧಾನಸಭೆಯ ಕಲಾಪದ ಸಂದರ್ಭದಲ್ಲಿ DK Shivakumar ಅವರ ಪ್ರಶ್ನೆಗೆ ಉತ್ತರ ಕೊಡುವಂತಹ ಸಂದರ್ಭದಲ್ಲಿ ಹರೀಶ್ ಪೂಂಜಾ ನೀವೇನ್ ಹೇಳಿದಿರಿ? ಡೆಡ್ಲಿ ಸಿಟಿ ಆಗಿರ್ತಕ್ಕಂಥ mangaluru ನ್ನ ಬದಲಾವಣೆ ಮಾಡಲಿಕ್ಕೆ ಏನಾದ್ರೂ ಸಲಹೆ ಕೊಡಿ ಅಂತ ಕೇಳಿದಿರಿ. ನಾವು ಕೊಡುವಂತ ಸಲಹೆ, mangaluru ಇನ ಡೆಡ್ಲಿ ಸಿಟಿಯನ್ನ ತೆಗೆದುಹಾಕ್ಬೇಕಾಗಿದ್ರೆ mangaluru, dakshinakannada, ಉಡುಪಿ ಜಿಲ್ಲೆಯ ಎಲ್ಲ bjp ಪಕ್ಷವನ್ನ ಧೂಳಿಪಟ ಆದ್ರೆ mangaluru ನಗರ ಡೆಡ್ಲಿ ಸಿಟಿ ಅನ್ನುವಂತ ಹೆಸರು, ಆ ಕುಖ್ಯಾತಿಯನ್ನ ಕಳೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇವತ್ತು ಈ ರೀತಿಯ ತಮ್ಮ ಮಾತಿನ ಮೂಲಕ ಇವತ್ತು ಒಂದು ಸಮುದಾಯವನ್ನ ಹಿಂಸಿಸಿ, ಒಂದು ಸಮುದಾಯವನ್ನ ಎತ್ತಿಕಟ್ಟಿ, ಒಂದು ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ರಾಜಕಾರಣ ಮಾಡ್ತಕ್ಕಂಥದ್ದನ್ನ ಖಂಡಿತವಾಗಿಯೂ ಈ ಜಿಲ್ಲೆಯ ಜನತೆ ನೋಡ್ತಾ ಇದ್ದಾರೆ. RSSನ ಬಜರಂಗ ದಳದ ನಾಯಕರು ಯಾವ ರೀತಿಯಲ್ಲಿ ಮಾತಾಡ್ತಾರೆ. ಇನ್ನೊಂದು ಕಡೆಯಲ್ಲಿ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಹೋಗಿ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂಥವರನ್ನ ವಿಶ್ವ ಹಿಂದೂ ಪರಿಷತ್ನವರು ಏನು ಹೊರಗಜ್ಜನ ಆ ಒಂದು ಆದಿಸ್ಥಳದ ಸಂದರ್ಭದಲ್ಲಿ ಏನು ಮಾತಾಡ್ತೀರಿ? ಯಾವ ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಒಂದು ಕಡೆಯಲ್ಲಿ ನಾಪತ್ತೆ ಪ್ರಕರಣವನ್ನ ಒಂದು ಸಮುದಾಯದವರ ಮೇಲೆ ಕಟ್ಟಿದ್ರೆ, ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಸಮುದಾಯದ ಅನ್ಯ ಧರ್ಮೀಯ ಮುಸ್ಲಿಂ ಮಹಿಳೆಯರನ್ನ ಮದುವೆ ಆಗಬೇಕು ಅಂತ ಚಕ್ರವರ್ತಿ ಸೂಲಿಬೆಲೆ ಅನ್ನುವಂತವ ಇಲ್ಲಿ ಬಂದು ನಮ್ಮ ಜನಸಂಖ್ಯೆ ಕಡಿಮೆ ಆಗಿದೆ, ಹಿಂದೂಗಳ ಜನಸಂಖ್ಯೆ ಕಡಿಮೆ ಆಗಿದೆ, ಮುಸ್ಲಿಮರನ್ನ ಹೆಣ್ಮಕ್ಳನ್ನ ಮದುವೆ ಆಗಿ ಎನ್ನುವಂತ ಒಂದು ಘೋಷಣೆಯನ್ನ, ಕರೆಯನ್ನ ಕೊಡುವಂತ ಸಂದರ್ಭದಲ್ಲಿ ಈ ಎರಡು ಪ್ರಕರಣದಲ್ಲೂ ಕೂಡ ಪೊಲೀಸ್ ಇಲಾಖೆ ಮೌನವಾಗಿ ಕೂತಿದೆ. ದಿಗಂತನ ನಾಪತ್ತೆ ಪ್ರಕರಣವನ್ನ ನಿಭಾಯಿಸಿದಂತ ಪೊಲೀಸ್ ಇಲಾಖೆಯ ಬಗ್ಗೆ ನಮಗೆ ಖಂಡಿತವಾಗಿಯೂ ಅವರ ಕಾರ್ಯವೈಖರಿಯ ಬಗ್ಗೆ ನಮಗೆ ಮೆಚ್ಚುಗೆ ಇದೆ, ನಾವು ಶ್ಲಾಘನೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಇದೇ ಸಂದರ್ಭದಲ್ಲಿ ಆ ದಿಗಂತರ ಪ್ರಕರಣವನ್ನು ಇಟ್ಕೊಂಡು ಈ ಜಿಲ್ಲೆಗೆ ಬೆಂಕಿ ಹಚ್ಚಲಿಕ್ಕೆ ಪ್ರಯತ್ನ ಪಟ್ಟಂತಹ ಶಾಸಕರ ಮೇಲೆ, bjp ಯ ಶಾಸಕರು ಮತ್ತು ಸಂಘ ಪರಿವಾರ ಸಂಘಟನೆ ಮೇಲೆ ಯಾಕೆ ಕ್ರಮ ಕೈಗೊಳ್ಳಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅನ್ನುವಂಥದ್ದನ್ನ ರಾಜ್ಯ ಸರ್ಕಾರ, ಈ ರಾಜ್ಯದ ಗೃಹ ಮಂತ್ರಿಗಳು ಈ ರಾಜ್ಯ ಜನತೆಗೆ ಉತ್ತರವನ್ನ ಕೊಡಬೇಕು.